ಪ್ರಸ್ತುತ ಶನಿಯು ಕುಂಭ ರಾಶಿಯಲ್ಲಿ ನೆಲೆಸಿದ್ದಾರೆ. ಕಳೆದ ವರ್ಷ ಜೂನ್ 2024ರಲ್ಲಿ ಹಿಮ್ಮುಖವಾಗಿ ಸಂಚಾರ ಮಾಡಲು ಆರಂಭಿಸಿ ಈಗ ನವೆಂಬರ್ 15ರಂದು ನೇರವಾಗಿ ಚಲನೆಯಿರುವುದು. ಶನಿಯ ನೇರ ಸಂಚಾರದಿಂದ ಧನು, ಮಕರ, ಕುಂಭ ಮತ್ತು ಮೀನ ರಾಶಿಯವರಿಗೆ ಹೇಗಿದೆ ತಿಳಿಯೋಣ. ಧನು ರಾಶಿ. ಶನಿಯು ಧನು ರಾಶಿಯ ಮೂರನೇ ಮನೆಯಲ್ಲಿ ಸಂಚರಿಸುತ್ತಾರೆ. ನಿಮಗೆ ಗೆಲುವು ಲಭಿಸುತ್ತದೆ. ನೀವು ಸಾಮೂಹಿಕ ಕಾರ್ಯಗಳಲ್ಲಿ ಆಸಕ್ತಿ ತೋರುತ್ತೀರಿ. ಹಾಗಾಗಿ ಸಮ್ಮನಸ್ಕರ ಭೇಟಿಯಿಂದಾಗಿ ನಿಮ್ಮ ವೃತ್ತಿಯಲ್ಲಿ ಅಭಿವೃದ್ಧಿ ಹಾಗೂ ಬೇರೆ ವಿಭಾಗಗಳಲ್ಲಿ ಅವಕಾಶಗಳು ದೊರೆಯುತ್ತವೆ. ಉತ್ತಮ ಖ್ಯಾತಿಯನ್ನು ಪಡೆಯುತ್ತೀರಿ. ವ್ಯಾಪಾರ ಗತಿಯು ಉತ್ತಮವಿರುತ್ತದೆ ಮತ್ತು ಲಾಭವನ್ನು ಪಡೆಯುತ್ತೀರಿ. ಆಮದು ಮತ್ತು ರಫ್ತಿನಲ್ಲಿ ತೊಡಗಿರುವ ವ್ಯಾಪಾರಿಗಳು ಉತ್ತಮ ಆದಾಯವನ್ನು ಗಳಿಸುತ್ತೀರಾ. ಕಾನೂನು ಒಪ್ಪಂದಗಳ ವಿಷಯದಲ್ಲಿ ಎಚ್ಚರದಿಂದಿರಬೇಕು. ಎಲ್ಲ ಸರಿಯಾಗಿ ಓದಿ ಅರ್ಥ ಮಾಡಿಕೊಂಡ ನಂತರವಷ್ಟೇ ಸಹಿ ಹಾಕಬೇಕು. ಪ್ರಣಯ ಸಂಬಂಧಗಳು ಬಲಗೊಳ್ಳುತ್ತವೆ ಮತ್ತು ನಿಮ್ಮ ಪತಿ, ಪತ್ನಿ ಅಥವಾ ಪ್ರೇಮಿಯೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಕುಟುಂಬದವರಿಗೆ ನಿಮ್ಮ ಪ್ರೇಮಿಯನ್ನು ಪರಿಚಯಿಸುವಿರಿ. ನಿಮ್ಮ ತಂದೆಯೊಂದಿಗೆ ಹೊಂದಾಣಿಕೆ ಸ್ವಲ್ಪ ಕಷ್ಟವಾಗಬಹುದು, ಆದರೆ ಸಕಾರಾತ್ಮಕ ಮಾತುಕತೆಯಿಂದ ನಿಮ್ಮ ಬಂಧನ ಹೆಚ್ಚು ಗಟ್ಟಿಗೊಳ್ಳಬಹುದು ಮತ್ತು ತಂದೆಯಿಂದ ಕೆಲಸದಲ್ಲಿ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತೀರಿ. ನಿಮಗೆ ಆಧ್ಯಾತ್ಮಿಕದಲ್ಲಿ ಆಸಕ್ತಿ ಬೆಳೆಯುವುದು ಮತ್ತು ಧಾರ್ಮಿಕ ಸ್ಥಳಗಳನ್ನು ದರ್ಶಿಸುತ್ತೀರಿ. ಇದರಿಂದ ನಿಮಗೆ ಒಳಿತಾಗುವುದು. ಈ ಶನಿಮಂತ್ರವನ್ನು ನಿತ್ಯ ಪಠಿಸಿ. ನೀಲಾಂಜನ ಸಮಾಭಾಸಂ ರವಿ ಪುತ್ರನ್ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಪ್ರತಿ ಶನಿವಾರ ಸಂಜೆ ಸೂರ್ಯಾಸ್ತದ ನಂತರ ಹೇಳಿಕೊಳ್ಳಿ. ಮಕರ ರಾಶಿ. ಮಕರ ರಾಶಿ ಎರಡನೇ ಮನೆಯಲ್ಲಿ ಶನಿಯ ನೇರ ಚಲನೆ. ಈಗಾಗಲೇ ರೋಗ ಋಣನಿಂದ ತುಂಬಾ ನೊಂದಿದ್ದೀರಿ. ನಿಮಗೆ ಜೀವನದಲ್ಲಿ ಹಣ ಗಳಿಸಲು ಹೊಸ ಅವಕಾಶ ನೀಡುತ್ತಾನೆ. ನೀವು ಹಣಕಾಸನ್ನು ದೀರ್ಘಕಾಲಿಕ ಯೋಜನೆಗಳಲ್ಲಿ ತೊಡಗಿಸುತ್ತೀರಿ. ಹಣ ಉಳಿತಾಯ ನಿಮ್ಮ ಆದ್ಯತೆ ಆಗಿರುತ್ತದೆ. ಈ ಅವಧಿ ವ್ಯಾಪಾರಿಗಳಿಗೆ ಉತ್ತಮವಾಗಿರುತ್ತದೆ. ನೀವು ಮಾಡುವ ಹೂಡಿಕೆ ನಿಮಗೆ ಲಾಭ ತರುತ್ತದೆ. ಕೆಲಸದ ಜಾಗದಲ್ಲಿ ನಿಮ್ಮ ಮೇಲಾಧಿಕಾರಿಯೊಡನೆ ಮುಂಬರುವ ಯೋಜನೆ ಮತ್ತು ಕಾರ್ಯತಂತ್ರಗಳ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಏರ್ಪಡಬಹುದು. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಕೆಲವು ತೊಂದರೆಗಳು ಕಾಣಬಹುದು. ಮನೆಯವರು ನಿಮ್ಮನ್ನು ಅಗೌರವದಿಂದ ಕಾಣುತ್ತಿದ್ದಾರೆ, ಪ್ರೀತಿಯಿಂದ ವರ್ತಿಸುತ್ತಿಲ್ಲ ಎಂಬ ಅನುಭವ ಮನಸ್ಸಿಗೆ ಬರಬಹುದು ಅಥವಾ ಆ ರೀತಿಯ ಭಾವನೆ ನಿಮ್ಮಲ್ಲಿ ಮೂಡಬಹುದು. ನೀವು ನಿಮ್ಮ ಮೌಲ್ಯಗಳಿಗೆ ಬದ್ಧರಾಗಿರಿ. ಮನೆಯವರೊಡನೆ ಭಿನ್ನಾಭಿಪ್ರಾಯ ಬಾರದಂತೆ ನೀವು ತೆಗೆದುಕೊಂಡ ನಿರ್ಧಾರ, ನಡೆದುಕೊಂಡ ರೀತಿಯ ಹಿಂದಿನ ಉದ್ದೇಶಗಳನ್ನು ತಿಳಿಸುವುದರಿಂದ ಸಮಸ್ಯೆ ಸುಧಾರಣೆಯಾಗಬಹುದು. ನಿಮ್ಮ ಒಡಹುಟ್ಟಿದವರೊಂದಿಗಿನ ಯಾವುದೇ ಬಿರುಕು ಮುಂಬರುವ ಅವಧಿಯಲ್ಲಿ ಕೊನೆಗೊಳ್ಳುತ್ತದೆ. ನಿಮ್ಮ ಅತ್ತೆ ಮಾವರೊಂದಿಗೂ ಆಗಾಗ ಭಿನ್ನಾಭಿಪ್ರಾಯ ಮತ್ತು ತೊಡಕು ಕಾಣಿಸಿಕೊಳ್ಳಬಹುದು. ನೀವು ದೀರ್ಘಕಾಲದವರೆಗೆ ನಿಮ್ಮ ಜೀವನದಲ್ಲಿ ಕೆಲವು ವಿಷಯಗಳನ್ನು ಬದಲಾಯಿಸಲು ಪ್ರಯತ್ನಿಸಿದ್ದರೆ ಈ ಸಮಯದಲ್ಲಿ ಉತ್ತಮ ಫಲಿತಾಂಶವನ್ನು ತರುತ್ತದೆ. ಈ ಸಮಯದಲ್ಲಿ ಹಣಕಾಸಿನ ವಿಷಯದಲ್ಲಿ ಅನುಕೂಲವಿದ್ದರೂ ಸಂಬಂಧಗಳ ವಿಷಯದಲ್ಲಿ ಎಚ್ಚರಿಕೆಯಿಂದ ನಡೆದುಕೊಳ್ಳಿ. ಪರಿಹಾರ.
ಪ್ರತಿ ಶನಿವಾರ ಉದ್ದಿನ ಪದಾರ್ಥಗಳನ್ನು ಸೇವಿಸುವುದು ಉತ್ತಮ. ಕಾಗೆ ಮತ್ತು ಕಪ್ಪು ನಾಯಿಗೆ ಆಹಾರ ನೀಡಿ. ಕುಂಭ ರಾಶಿ. ಶನಿಯ ಚಲನೆ ಮೊದಲ ಮತ್ತು ತನ್ನ ಮನೆಯಾದ ಕುಂಭದಲ್ಲಿ ನೇರವಾಗಿ ಸ್ಥಿತನಾಗುತ್ತಾನೆ. ನಿಮಗೆ ನಿಮ್ಮ ಸ್ವಯಂಶಿಸ್ತು, ಸಾರ್ವಜನಿಕವಾಗಿ ನಿಮ್ಮನ್ನು ನೀವು ತೋರ್ಪಡಿಸಿಕೊಳ್ಳುವ ಮತ್ತು ವೈಯಕ್ತಿಕ ಗುರಿಯನ್ನು ಸುಧಾರಿಸಿಕೊಳ್ಳಬೇಕೆಂಬ ಅನಿಸಿಕೆ ಪ್ರಾರಂಭವಾಗುತ್ತದೆ. ನಿಮ್ಮ ಸ್ವಾವಲಂಬನೆ ಮತ್ತು ಆಂತರಿಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಇದು ಬಹಳ ಒಳ್ಳೆಯ ಸಮಯ ಮತ್ತು ಈ ಸಮಯದಲ್ಲಿ ಧೈರ್ಯ ಮತ್ತು ಶೌರ್ಯ ಹೆಚ್ಚುತ್ತದೆ. ನೀವು ಹೊಸ ಉದ್ಯಮವನ್ನು ಆರಂಭಿಸುವ ಯೋಚನೆ ಮಾಡುವಿರಿ, ಆದರೆ ಅದು ಸ್ವಲ್ಪ ನಿಧಾನವಾಗುವುದು. ಇದರಿಂದ ನಿಮ್ಮಲ್ಲಿ ಹತಾಶೆ ಉಂಟಾಗಬಹುದು. ಈ ಸಮಯದಲ್ಲಿ ನೀವು ಬೇರೆಯವರನ್ನು ದೂಷಿಸುವ ಬದಲು ನಿಮ್ಮ ಕೊರತೆಗಳನ್ನು ನೀವು ಗುರುತಿಸಿಕೊಂಡು ಹೆಚ್ಚಿನ ಜವಾಬ್ದಾರಿ ಮತ್ತು ಪರಿಶ್ರಮದಿಂದ ನಿಭಾಯಿಸಿಕೊಳ್ಳಬೇಕು. ಸಣ್ಣ ಪುಟ್ಟ ಕಾಯಿಲೆಗಳಿಂದ ಬಳಲಬಹುದು, ಹಾಗಾಗಿ ಆರೋಗ್ಯಕ್ಕೆ ಸಂಬಂಧಿಸಿದ ಕೆಲವೊಂದು ಕಟ್ಟುಪಾಡುಗಳನ್ನು ಆರಂಭಿಸಿ. ಅಂದರೆ ನಿಯಮಿತ ಆಹಾರ, ವ್ಯಾಯಾಮ, ಯೋಗ ಇತ್ಯಾದಿ ಮಾಡುವುದರಿಂದ ಆರೋಗ್ಯ ಉತ್ತಮಗೊಳ್ಳುವುದು. ವಿದೇಶ ಪ್ರಯಾಣ ನಿಮ್ಮ ಗುರಿ ಸಾಧಿಸಲು ನಿಮಗೆ ಸಹಾಯ ಮಾಡುತ್ತದೆ. ಸಹೋದರ ಮತ್ತು ಸ್ನೇಹಿತರಿಂದ ಅನುಕೂಲಗಳನ್ನು ಪಡೆಯುತ್ತೀರಿ. ಈ ಸಮಯದಲ್ಲಿ ವಿಷಯ ತಿಳಿಯಪಡಿಸುವಿಕೆಯಲ್ಲಿನ ಅಂತರ ಮತ್ತು ಅಪನಂಬಿಕೆಗಳಿಂದ ನೀವು ವೈಯಕ್ತಿಕ ಸವಾಲುಗಳನ್ನು ಎದುರಿಸಬೇಕಾಗಬಹುದು. ಹಾಗಾಗಿ ಆರೋಗ್ಯಕರ ವೃತ್ತಿ ಮತ್ತು ಜೀವನ ಶೈಲಿಯನ್ನು ನಿಯಂತ್ರಿಸಲು ಶ್ರಮಿಸಬೇಕಾಗುವುದು. ಪರಿಹಾರ: ಪ್ರತಿ ಶನಿವಾರ ಶನಿ ದೇವಾಲಯಕ್ಕೆ ಹೋಗಿ ಕಪ್ಪು ಎಳ್ಳನ್ನು ಮತ್ತು ಸಾಸಿವೆ ಎಣ್ಣೆಯನ್ನು ಅರ್ಪಿಸಿ. ಶನಿ ಚಾಲೀಸ ಪಠಿಸಿ. ಮೀನ ರಾಶಿ. ಶನಿಯ ನೇರ ಚಲನೆ ಮೀನರಾಶಿಯಲ್ಲಿ 12ನೇ ಮನೆಯಲ್ಲಿ. 12ನೇ ಮನೆಯು ವ್ಯಯಭಾವ. ವ್ಯಯವೆಂದರೆ ಕೇವಲ ಹಣಕಾಸು ಅಲ್ಲದೆ ಸಂಬಂಧ, ಮನಃಶಾಂತಿ, ಒಡನಾಟ ಹೀಗೆ ಹಲವಾರು. ಈ ಸಮಯದಲ್ಲಿ ನಿಮ್ಮ ಅಡಗಿದ ಭಯ ಅಥವಾ ಬಗೆಹರಿಯದ ಹಳೆಯ ಸಮಸ್ಯೆಗಳು ಮುಖಾಮುಖಿಯಾಗಬಹುದು. ನಿಮ್ಮ ಆತ್ಮಾವಲೋಕನಕ್ಕೆ ಕೆಲಕಾಲ ಏಕಾಂತವಾಗಿರಲು ಬಯಸುತ್ತೀರಿ. ಜೀವನದ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ಅಧ್ಯಾತ್ಮ ಮತ್ತು ಜ್ಯೋತಿಷ್ಯದ ಕಡೆ ಒಲವು ತೋರುತ್ತೀರಿ. ನೀವು ಕೆಲಸ ಬದಲಾಯಿಸುವ ಯೋಚನೆಯಲ್ಲಿದ್ದರೆ ಈ ಸಮಯದಲ್ಲಿ ಮಾಡಬೇಡಿ. ಮಾಡಿದ್ದಲ್ಲಿ ಹೊಸ ಕೆಲಸ ಸಿಗದೆ ಒದ್ದಾಡಬೇಕಾಗಬಹುದು. ಕೆಲವೊಮ್ಮೆ ಅಧಿಕಾರ, ಸ್ಥಾನಮಾನ ಕಳೆದುಕೊಳ್ಳುವ ಭೀತಿ ಬರಬಹುದು. ಜೀವನದಲ್ಲಿ ಪ್ರತಿ ಅಂಶದಲ್ಲೂ ಕಷ್ಟಗಳು ಮತ್ತು ಅಡೆತಡೆಗಳಿರುತ್ತವೆ. ಶಿಸ್ತು, ಸಂಯಮ ಮತ್ತು ಪರಿಶ್ರಮದಿಂದ ನಿಮ್ಮ ಸಮಸ್ಯೆ ಮತ್ತು ಅಡೆತಡೆಗಳಿಂದ ಪರಿಹಾರ ಕಂಡುಕೊಳ್ಳುವಿರಿ. ಅನವಶ್ಯಕ ಖರ್ಚುಗಳು ಹೆಚ್ಚಾಗಿ ಇರುವುದರಿಂದ ನಿಮ್ಮನ್ನು ಹಣಕಾಸಿನ ವಿಷಯದಲ್ಲಿ ಮಿತವ್ಯಯಿಗಳನ್ನಾಗಿಸುತ್ತದೆ. ಈ ಸಮಯ ಸಂಬಂಧಗಳಲ್ಲಿ ತಪ್ಪು ತಿಳುವಳಿಕೆ ಮತ್ತು ಒತ್ತಡವನ್ನು ಸೃಷ್ಟಿಸುತ್ತದೆ. ಆದರೂ ವಾತಾವರಣ ಉದ್ವಿಗ್ನಗೊಳ್ಳದೆ ಸ್ಥಿರವಾಗಿರುತ್ತದೆ. ಸಂಗಾತಿಯೊಡನೆ ಮಧುರ ಬಾಂಧವ್ಯದ ಕೊರತೆ ಇರುತ್ತದೆ. ಆದರೂ ಸಂಬಂಧಗಳ ಭಿನ್ನ ಅಂಶಗಳ ಕಡೆ ಗಮನಹರಿಸುವ ಅವಕಾಶವಿರುತ್ತದೆ.
ನಿಮ್ಮ ಕೆಲಸವು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುವುದಿಲ್ಲ. ಆದ್ದರಿಂದ ನಿಮ್ಮ ಜೀವನದಲ್ಲಿ ನೀವು ನಿರಾಶೆಗಳನ್ನು ಎದುರಿಸಬೇಕಾಗುತ್ತದೆ. ನಿಮಗೆ ವಿದೇಶ ಪ್ರಯಾಣ ಅಥವಾ ದೂರ ಪ್ರಯಾಣದ ಸದಾವಕಾಶ ಸಿಕ್ಕರೆ ಬಳಸಿಕೊಳ್ಳಿ. ವಿದೇಶದಿಂದ ಉದ್ಯೋಗದ ಪ್ರಸ್ತಾಪ ಬಂದರೆ ಇದನ್ನು ಒಪ್ಪಿಕೊಳ್ಳಿ. ಪರಿಹಾರ: ರಾತ್ರಿ ಹಾಲಿನ ಸೇವನೆ ಮಾಡದಿದ್ದರೆ ಉತ್ತಮ. ಹನುಮಾನ ಚಾಲಿಸ ಮಂತ್ರವನ್ನು ಪ್ರತಿನಿತ್ಯ ಬೆಳಗ್ಗೆ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.